ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಬರುವ ಸಮುದಾಯ ಭವನದ ಆವರಣದಲ್ಲಿ ಕೂಡ್ಲಿಗಿ ಪಟ್ಟಣಕ್ಕೆ ಪ್ರತ್ಯೇಕ ಶಾಶ್ವತ ಕುಡಿಯುವ ನೀರಿನ ಯೋಜನೆಯನ್ನ ಬುಧವಾರ ಕೇಂದ್ರ ಪುರಸ್ಕೃತ ಅಮೃತ್ 2.0 ಯೋಜನೆಯಡಿಯಲ್ಲಿ ಪಾವಗಡ ಹಾಗೂ ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಯೋಜನೆಯಡಿ ಶಿವಪುರದ ಜಲಶುದ್ಧೀಕರಣ ಶುದ್ಧ ನೀರು ಪೈಪನ್ನು ಮೂಲವಾಗಿಟ್ಟುಕೊಂಡು 54,000 ಕೋಟಿಗೆ ಅಧಿಕವಾಗಿರುವ ಈ ಯೋಜನೆಯನ್ನ ಕ್ಷೇತ್ರದ ಶಾಸಕರಾದ ಎನ್.ಟಿ. ಶ್ರೀನಿವಾಸ್ ಅವರು ಉದ್ಘಾಟನೆ ಮಾಡುವುದರ ಮೂಲಕ ಜನರಿಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಕುಡಿಯುವ ನೀರನ್ನ ಪಟ್ಟಣಕ್ಕೆ ಒದಗಿಸಿದ್ರು. 30 ವರ್ಷಗಳಿಗೂ ಸದಾ ಶಾಶ್ವತವಾಗಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಯಾವ ಕಾಲಕ್ಕೂ ಬರಬಾರದು ಎನ್ನುವ ಮುಂದಾಲೋಚನೆಯಿಂದ ಈ ಮಹತ್ವರವಾದ ಯೋಜನೆಗೆ ಚಾಲನೆ ನೀಡುತ್ತಿದ್ದೇವೆ ಎಂದು ಎನ್.ಟಿ. ಶ್ರೀನಿವಾಸ್ ಶಾಸಕರು ವೇದಿಕೆಯ ಮೂಲಕ ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ಅವರು ಹಾಗೂ ದಲಿತ ಮುಖಂಡರಾದ ಎಸ್ ದುರ್ಗೇಶ್ ಹಾಗೂ ವೀರಶೈವ ಸಮಾಜದ ತಾಲೂಕಾ ಅಧ್ಯಕ್ಷರಾದ ಸುನಿಲ್ ಗೌಡ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುಸಿದ್ದನ್ ಗೌಡ್ರು, ಕೂಡ್ಲಿಗಿ ತಾಲೂಕಾ ಹಿಂದುಳಿದ ಹಣೆಪಟ್ಟಿಯ ಅಳಿಸುವುದರೊಂದಿಗೆ ಅಭಿವೃದ್ಧಿ ವಿಷಯವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಪ್ರತಿ ತಿಂಗಳಲ್ಲಿ ಅಭಿವೃದ್ಧಿಯ ಶಂಕುಸ್ಥಾಪನೆಗಳಿಗೆ ಚಾಲನೆ ನೀಡುತ್ತಿದ್ದು, ತಾಲೂಕಿನಾದ್ಯಂತ ಜನರ ನಿರೀಕ್ಷೆಗಳನ್ನು ಮೀರಿ ಎಲ್ಲಿ ನೋಡಿದರೂ ಕಾಮಗಾರಿಗಳು ನಡೆಯುತ್ತಿರುವುದನ್ನು ಕಂಡು ತಾಲೂಕಿನ ಜನತೆ ಕೂಡ್ಲಿಗಿ ತಾಲೂಕಾ ವಿವಿಧ ಕ್ಷೇತ್ರದ ಅಭಿವೃದ್ಧಿ ಮಾಡುತ್ತಿರುವಂತಹ ಶಾಸಕರ ಕುರಿತು ತುಂಬಾ ಸಂತೋಷ ಪಡುವಂತಹ ವಿಷಯ. ಮುಖಂಡರು ವೇದಿಕೆಯ ಮೂಲಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಕೂಡ್ಲಿಗಿ ಪಟ್ಟಣಕ್ಕೆ ಕೆಲವೇ ತಿಂಗಳುಗಳಲ್ಲಿ ಕಾಮಗಾರಿ ಸಂಪೂರ್ಣ ಮುಗಿಸುವುದಾಗಿ ಗುತ್ತಿಗೆದಾರರು ತಿಳಿಸಿದ್ದಾರೆ ಎಂದು ಶಾಸಕರು ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಕೂಡ್ಲಿಗಿ ತಾಲೂಕಿನ ಮುಖಂಡರುಗಳು, ಕಾರ್ಯಕ್ರಮದ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರಾದ ತಳಸದ ವೆಂಕಟೇಶ್, ಮಾದಳ್ಳಿ ನಜೀರ್ ಸಾಬನು ಇನ್ನೂ ಇತರರು ಉಪಸ್ಥಿತರಿದ್ದರು.
ನಿಮಗೆಲ್ಲ ಗೊತ್ತಿದೆ, ಹೋದ ವರ್ಷ ವಾಲ್ಮೀಕಿ ಜಯಂತಿಲಿ ನಾನು ಆರ್ಡರ್ ಕಾಪಿ ತೋರಿಸಿದೆ. ಅವತ್ತು ನಾನು ಚೀಫ್ ಇಂಜಿನಿಯರ್ಗೆ ನಾನು ಹೇಳಿದೆ, ನಾಳೆ ಬೆಳಗ್ಗೆ ಜಯಂತಿ ಇದೆ, ನಾನು ಪಟ್ಟಣದಲ್ಲಿ ನಾನು ಅನೌನ್ಸ್ ಮಾಡಬೇಕು, ನೀವೇನಾದರೂ ಲೆಟರ್ ಕೊಡಲಿಲ್ಲ, ಆರ್ಡರ್ ಕಾಪಿ ಕೊಡಲಿಲ್ಲ, ಗೌರ್ಮೆಂಟ್ ಆರ್ಡರ್ ಅಂತಂದರೆ ನಾನು ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅಂತಂದಾಗ ರಾತ್ರಿ 9:45ವರೆಗೂ ಅವರು ಟೈಪ್ ಮಾಡಿಸಿ ನನಗೆ ವಾಟ್ಸಪ್ ಕಳಿಸಿದ್ರು, ಇಲ್ಲ ನಿಮಗೆ ಕಳಿಸಿದ್ ನೋಡಿ ಕಾಪಿ ಸರ್ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ನಾನು ಇದನ್ನ ದೊಡ್ಡ ಮಟ್ಟದಲ್ಲಿ ನಾನು ತಗೊಂಡು ಹೋಗ್ತೀನಿ ಅಂತ ಹೇಳಿದಾಗ ಆವಾಗಿನ ಆಯಿತು. ಬಟ್ ನಾನಾ ಕಾರಣಗಳಿಂದ ಅದು ಸ್ವಲ್ಪ ಅಗ್ರಿಮೆಂಟ್ ಆಗೋದು ಲೇಟ್ ಆಯಿತು, ಮತ್ತು ಅದೆಲ್ಲ ಅನುಮೋದನೆ ಆಗೋದು. ಯಾಕೆಂದರೆ ಏನಾಗಿದೆ, ಶಿವಣ್ಣ ಹೇಳ್ತಾ ಇದ್ರು, ನಾನು ಎಲ್ಲೋ ಪ್ರಿಪೇರ್ ಮಾಡ್ಕೊಂಡು ಹೋಗಲ್ಲ ಭಾಷಣನ, ಅಲ್ಲಲ್ಲೇ ನೋಡ್ಬಿಟ್ಟು ಏನಾದರೂ ನನಗೆ ಅನಿಸಿದ್ನ ಮನಸ್ಸಿಂದ ಕೆಲ ಯೋಚನೆಗಳು ಬೇಕಲ್ಲ, ಆ ಯೋಚನೆಗಳು ನನ್ನಲ್ಲಿದ್ದಾವೆ. ಅದಕ್ಕೋಸ್ಕರ ಸೊ ನನ್ನ ಭಾಷಣ ಆಲಿಸೋದು ಬೇಕಿಲ್ಲ, ನನ್ನ ಚಿಂತನೆಗಳನ್ನು ಆಲಿಸಿದ್ರೆ ಸಾಕು. ನಾನು ಅದನ್ನ ನಾನು ಯಾರು, ನನಗೆ ಏನು, ಯಾಕೆಂದ್ರೆ ನಾನು ಚಿಕ್ಕ ಕತೆ ಹೇಳ್ತೀನಿ. ನಾನು 87, 88, 89ರಲ್ಲಿ, ಇಲ್ಲ 88ರಲ್ಲಿ ಇಲ್ಲಿ ನಾನು ಕೂಡ್ಲಿಗಿಂದ ಸಂಡೂರಿಗೆ ಓಡಾಡ್ತಾ ಇದ್ದೆ. 88, 89ರಲ್ಲಿ 8ನೇ ಕ್ಲಾಸಿಗೆ ಸೇರ್ಕೊಂಡಾಗ ಜೂನಲ್ಲಿ SRS ಸ್ಕೂಲ್ಗೆ ಜಾಯಿನ್ ಆದಾಗ ನಾನು 6:45ಕ್ಕೆ ಕೂಡ್ಲಿಗಿ ಬಳ್ಳಾರಿ ಬಸ್ಸು, ಕೂಡ್ಲಿಗಿ ಮಂತ್ರಾಲಯ ಬಸ್ ಇರ್ತಿಲ್ಲ 4:30 ಟೈಮಲ್ಲಿ. ಅಷ್ಟರೊಳಗೆ ಎದ್ದು ಆ ನೀರು ನಾನೇ ಹಿಡ್ಕೊಂಡು ತೊಟ್ಟಿ ತುಂಬಿಸ್ತಿದ್ದೆ. ತೊಟ್ಟಿ ತುಂಬಿಸಿ ಸ್ನಾನ ಮಾಡಿ ಚಿತ್ರಾನ್ನ ಇಲ್ಲಾಂದ್ರೆ ಅನ್ನ ಎಲ್ಲ ಮಾಡಿ ಹೋಗ್ಬೇಕಿತ್ತು. ಒಂದ್ ದಿವಸ ಒಂದು ಕಾಲು ಗಂಟೆ ಲೇಟ್ ಆದ್ರೂ ನೀರು ಸಿಗ್ತಿರ್ಲಿಲ್ಲ. ಸೊ ಆವಾಗಿಂದಲೂ ನಮ್ಗೆ ಇಲ್ಲಿ ನೀರಿನ 40, 35, 40 ವರ್ಷದಿಂದ ಈ ಊರಿನ ನೀರಿನ ಸಮಸ್ಯೆ ಇತ್ತು, ಗೊತ್ತಿತ್ತು. ಅದರ ಜೊತೆಗೆ ಹೋದ ವರ್ಷ ಬರಗಾಲ ಟೈಮಲ್ಲಿ ಒಂದು 2 TMC ನೀರು ಭದ್ರಾ ಜಲಾಶಯದಿಂದ ನೀರು ತರಲಿಕ್ಕೆ ಎಷ್ಟು ಹರಸಾಹಸ ಪಡಬೇಕಾಯ್ತು. ನಾವೊಂದು ಹರಸಾಹಸ ಪಟ್ಟಿದ್ದಕ್ಕೆ ಸುಮಾರು 7 ಜಿಲ್ಲೆಗಳು 400 ಹಳ್ಳಿಗಳಿಗಿಂತ ಹೆಚ್ಚು ಪಟ್ಟಣಗಳು, ಹೆಚ್ಚು ನಗರಗಳಿಗೆ ನೀರು ಒದಗಿ ಬಂತು. ಸೊ ಅದು ನನಗೆ ತುಂಬಾ ಸಮಾಧಾನಕರ ಸಂಗತಿ ಆಯಿತು. ಅದಕ್ಕೋಸ್ಕರ ನಾನು ಮತ್ತೆ ಇದು ಒಂದು ಏನು ಕಾರ್ಯಕ್ರಮ ಇದೆ, ಇದು ಅಮೃತ ಯೋಜನೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಭಾಗವಹಿಸಿರೋದು. ಇದು ಈಗ ಇದು ಪಟ್ಟಣ ನಗರ ಅಭಿವೃದ್ಧಿ ಮತ್ತೆ ಪೌರಾಡಳಿತ ಇಲಾಖೆಗೆ ಬರ್ತದೆ. ಈ ನಗರ ಇದು ಪಾವಗಡ ಸ್ಕೀಮ್ ಇದೆ, ಇದು ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಮಲ್ಟಿ ವಿಲೇಜ್ ಸ್ಕೀಮ್. ಅದು ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ನೀರು ಸರಬರಾಜು ಇಲಾಖೆಗೆ ಬರ್ತದೆ. ಸೊ ಆ ಇಲಾಖೆ ಬೇರೆ ಇರೋದ್ರಿಂದ ಯಾವುದೇ ರೀತಿ ಮುಂದೆ O&M operation and maintenance ಅಂತ ಇರ್ತದೆ. ಅದು ಇಲಾಖೆಯಿಂದ ಇಲಾಖೆಗೆ ಮಾಹಿತಿ ಶಿಫ್ಟ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಅದಕ್ಕೋಸ್ಕರ ಇದೆಲ್ಲ ಗ್ರಾಮೀಣಾಭಿವೃದ್ಧಿ ಇಲಾಖೆದು, ನೀವು ಕೇಳ್ತಾ ಇರೋದು ನಗರಾಭಿವೃದ್ಧಿ ಇಲಾಖೆದು. ಇದು ಯಾವುದೇ ಕಾರಣಕ್ಕೂ ಮುಂದೆ ಮೇಂಟೆನೆನ್ಸ್ ಎಲ್ಲ ನಾವು ನೀರು ಕೊಟ್ಟರು ಮೇಂಟೈನ್ ಆಗೋದಿಲ್ಲ. ಈಗ ಏನಿದೆ ಸ್ಕೀಮಲ್ಲಿ DPR ಏನಾಗಿದೆ ಪಾವಗಡ ಸ್ಕೀಮ್ದು ಅದೆಲ್ಲ ಮುಗ್ದೋಗ್ಬಿಟ್ಟಿದೆ. ಯಾವುದೇ ರೀತಿಯಿಂದ ಇದು ತರಲಿಕ್ಕೆ ಸಾಧ್ಯ ಇಲ್ಲ, ಆಗೋದಿಲ್ಲ. ನೀವು ಬೇಕಿದ್ರೆ ಇನ್ನೊಂದು.